ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಹೊಸ ಉದ್ಯೋಗ ಮಾಹಿತಿ ಜೊತೆ ಬಂದಿದ್ದೇನೆ. I I T Dharwad Recruitment two thousand twenty four. Indian Institute of Technology Dharwad I I T ಅಲ್ಲಿ ಖಾಲಿರುವ ಹುದ್ದೆಗಳನ್ನು ಭರ್ತಿ ಮಾಡಲು ಹದಿಮೂರು ವಿವಿಧ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಆಸಕ್ತ ಹಾಗೂ ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕದೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಗೆಳೆಯರೆ. ಇಲಾಖೆ ಹೆಸರು Indian Institute of Technology Dharwad. ಹುದ್ದೆ ಹೆಸರು ಜೂನಿಯರ್ ಟೆಕ್ನಿಕಲ್ ಸೂಪರಿಂಟೆಂಡೆಂಟ್ ಹಾಗೂ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳು. ಒಟ್ಟು ಹುದ್ದೆಗಳು ಹದಿಮೂರು. ಹುದ್ದೆಗಳ ವಿವರ: ಸಹಾಯಕ ರಿಜಿಸ್ಟ್ರಾರ್ ಎರಡು ಹುದ್ದೆಗಳು, ಜೂನಿಯರ್ ಸೂಪರಿಂಟೆಂಡೆಂಟ್ ಒಂದು ಹುದ್ದೆಗಳು, ಕಿರಿಯ ಸಹಾಯಕ ಮೂರು ಹುದ್ದೆಗಳು, ತಾಂತ್ರಿಕ ಅಧಿಕಾರಿ ಒಂದು ಹುದ್ದೆಗಳು, ಜೂನಿಯರ್ ಟೆಕ್ನಿಕಲ್ ಸೂಪರಿಂಟೆಂಡೆಂಟ್ ಸಿವಿಲ್ ಒಂದು ಹುದ್ದೆಗಳು, junior technical superintendent C S C ಎರಡು ಹುದ್ದೆಗಳು, ಜೂನಿಯರ್ ಟೆಕ್ನಿಕಲ್ ಸೂಪರಿಂಟೆಂಡೆಂಟ್ ಭೌತಶಾಸ್ತ್ರ ಒಂದು ಹುದ್ದೆಗಳು, junior technical superintendent C C S ಒಂದು ಹುದ್ದೆಗಳು, ಜೂನಿಯರ್ ತಂತ್ರಜ್ಞ ಎಂ ಎಂ ಎ ಒಂದು ಹುದ್ದೆಗಳು. ವಿದ್ಯಾರ್ಹತೆ: ಸಹಾಯಕ ರಿಜಿಸ್ಟ್ರಾರ್, ಜೂನಿಯರ್ ಸೂಪರಿಂಟೆಂಡೆಂಟ್ ಹಾಗೂ ಕಿರಿಯ ಸಹಾಯಕ ಹುದ್ದೆಗಳಿಗೆ ಪದವಿ ಪಾಸಾಗಿರಬೇಕು. ತಾಂತ್ರಿಕ ಅಧಿಕಾರಿ ಹುದ್ದೆಗೆ ಬಿ ಅಥವಾ ಬಿ ಟೆಕ್, ಎಂ ಇ ಅಥವಾ M tech, P H D ಪಾಸಾಗಿರಬೇಕು. Junior technical superintendent civil ಹುದ್ದೆಗಳಿಗೆ ಸಿವಿಲ್ನಲ್ಲಿ ಡಿಪ್ಲೊಮೊ ಅಥವಾ ಬಿ ಅಥವಾ ಬಿ ಟೆಕ್ ಪಾಸಾಗಿರಬೇಕು. Junior technical superintendent C C S C ಹುದ್ದೆಗಳಿಗೆ ಸಿ ಎಸ್ ಸಿ ಅಥವಾ I T ಅಥವಾ ಡಿಪ್ಲೊಮೊ ಅಥವಾ ಬಿ ಅಥವಾ ಬಿ ಟೆಕ್ ಪಾಸಾಗಿರಬೇಕು. ಜೂನಿಯರ್ ಟೆಕ್ನಿಕಲ್ ಸೂಪರಿಂಟೆಂಡೆಂಟ್ ಭೌತಶಾಸ್ತ್ರ ಹುದ್ದೆಗೆ ಡಿಪ್ಲೊಮೊ ಅಥವಾ ಬಿ ಅಥವಾ ಬಿ ಟೆಕ್ ಪಾಸ್ ಪಾಸಾಗಿರಬೇಕು. Junior technical superintendent C C S ಹುದ್ದೆಗಳಿಗೆ ಸಿ ಎಸ್ ಸಿ ಅಥವಾ ಇ ಸಿ ಇ ನಲ್ಲಿ ಡಿಪ್ಲೊಮೊ ಅಥವಾ ಬಿ ಅಥವಾ ಬಿ ಟೆಕ್ ಪಾಸಾಗಿರಬೇಕು. ಜೂನಿಯರ್ ತಂತ್ರಜ್ಞ ಎಂ ಎಂ ಇ ಇ ಹುದ್ದೆ ಮೆಕ್ಯಾನಿಕಲ್ನಲ್ಲಿ ಡಿಪ್ಲೊಮೊ ಅಥವಾ ಬಿ ಅಥವಾ ಬಿ ಟೆಕ್ ಪಾಸಾಗಿರಬೇಕು. ವಯೋಮಿತಿ: ಅಭ್ಯರ್ಥಿಗಳು ಕನಿಷ್ಠ ಹದಿನೆಂಟು ವರ್ಷ ಹಾಗೂ ಗರಿಷ್ಠ ಇಪ್ಪತ್ತೆಂಟು ವರ್ಷ ಮೀರಿರಬಾರದು. ವಯೋಮಿತಿ: ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ. ಆಯ್ಕೆಯ ಪ್ರಕ್ರಿಯೆ: ಈ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಇನ್ ಸಂದರ್ಶನ ಮೂಲಕ ಆಯ್ಕೆಯನ್ನು ನಡೆಯಲಿದೆ. ಅರ್ಜಿ ಸಲ್ಲಿಸುವ ವಿಧಾನ: ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಗೆಳೆಯರೆ, ಅಧಿಸೂಚನೆ, ಅರ್ಜಿ ಲಿಂಕ್ ಹಾಗೂ ಅಧಿಕೃತ ವೆಬ್ಸೈಟ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ದಯವಿಟ್ಟು ಚೆಕ್ ಮಾಡಿ ಹಾಗೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.